ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು kadaknath ಎಂಬ ಕೋಳಿಯ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಕೋಳಿಯ ಪ್ರಾಮುಖ್ಯತೆ, ಬೆಳೆಸುವ ರೀತಿ, ಇದರಲ್ಲಿರುವ ಪೌಷ್ಟಿಕತೆ, ಔಷಧಿ ಗುಣಗಳು, ಗಳಿಸಬಹುದಾದಂತಹ ಆರ್ಥಿಕ ಲಾಭ ಇತ್ಯಾದಿ ವಿಷಯಗಳ ಬಗ್ಗೆ ತಿಳಿಸಲಿದ್ದು, ಅದಕ್ಕಿಂತ ಮೊದಲು ಎಂದಿನಂತೆ ಈ ಕೃಷಿ ಆಧಾರಿತ ಕನ್ನಡ ಚಾನಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ಸಹಕರಿಸುವಂತೆ ವಿನಂತಿಸುತ್ತೇನೆ. ವಿಷಯದ ಕಡೆಗೆ ಹೋಗುವುದಾದರೆ, ಈ kadaknath ಕೋಳಿಯು ನಮ್ಮ ದೇಶದ ತಳಿಯಾಗಿದ್ದು, ಭಾರತದಲ್ಲಿ ದೊರೆಯುವ ಏಕೈಕ ಕಪ್ಪು ಬಣ್ಣದ ಮಾಂಸ ಹೊಂದಿರುವ ಕೋಳಿಯಾಗುತ್ತದೆ. ಮಾಂಸ ಬಿಳಿ, ಇದರ ರಕ್ತ ಕೂಡ ಕಪ್ಪು ಮಿಶ್ರಿತ ಕೆಂಪು ಬಣ್ಣದಾಗಿದ್ದು, ಮೂಲತಃ ಇದರ ರಕ್ತದಲ್ಲಿರುವಂತಹ ಕಬ್ಬಿಣದ ಕಬ್ಬಿಣದ ಅಂಶದಿಂದಾಗಿ ರಕ್ತ ಮಾಂಸಗಳು ಕಪ್ಪು ಬಣ್ಣಕ್ಕೆ ಹೊಂದಿರು ಹೊಂದಿರ್ತವೆ ಅಂತ ಹೇಳಾಗ್ತದೆ. ಇದರ ರುಚಿಯಲ್ಲಿ ನಮ್ಮ ನಾಟಿ ಕೋಳಿಯ ಮಾಂಸಕ್ಕಿಂತಲೂ ಮೀರಿಸುವಂತಿದ್ದು, ಇದರಲ್ಲಿರುವ ಔಷಧಿ ಗುಣಗಳಿಂದಾಗಿ ಇದು ಅಷ್ಟು ಪ್ರಸಿದ್ಧಿಯನ್ನು ಹೊಂದಿರ್ತದೆ. ಇದರಲ್ಲಿ ಇದರ ಸೇವನೆಯಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯು ಹೆಚ್ಚಾಗ್ತದೆ. ಹೃದಯ ಸಂಬಂಧಿ ಕಾಯಿಲೆಗಳು ಗಳಿಗೆ ಇದೊಂದು ರಾಮಬಾಣವಿದ್ದಂತಿದ್ದು, ನರದೌರ್ಬಲ್ಯದ ಕಾಯಿಲೆಗೆ ಇದೊಂದು ಮನೆಮದ್ದಾಗಿರ್ತದೆ. ಇದು ಮೂಲತಃ ಮಧ್ಯಪ್ರದೇಶದ ಧಾರ್ ಜಿಲ್ಲೆಯಲ್ಲಿ ಬರುವಂತಹ ಬಿಲ್ ಮತ್ತು ಬಿಲಾಲ ಎನ್ನುವಂತಹ ಕಾಡಲ್ಲಿ ವಾಸಿಸುವಂತಹ ಬುಡಕಟ್ಟ ಜನಾಂಗದವರು ಸಾಕಿಕೊಂಡು ಬಂದಿರುವಂತಹ ಸ್ಥಳೀಯ ತಳಿಯಾಗಿದ್ದು, ಹೊರ ಪ್ರಪಂಚಕ್ಕೆ ಇದರ ಪರಿಚಯವೇ ಇರಲಿಲ್ಲ. ಮೂಲತಃ ಈ ಬುಡಕಟ್ಟು ಜನರು ಗಟ್ಟಿಮುಟ್ಟಾಗಿದ್ದು, ತುಂಬಾ ಆರೋಗ್ಯವಂತರಾಗಿದ್ದು, ಯಾವುದೇ ಕಾರಣಕ್ಕೂ ಔಷಧಿ ಸೇವನೆಯಿಂದ ತುಂಬಾ ದೂರವಿರ್ತಿದ್ದರು. ಅವರ ಆರೋಗ್ಯದ ಗುಟ್ಟನ್ನು ಕಂಡುಕೊಳ್ಳಲು ಹೋದಂತಹ ವೈದ್ಯರುಗಳಿಗೆ ಮುಖ್ಯವಾಗಿ ಕಂಡು ಬಂದಿದ್ದು ಅವರ ಹಾರ್ಡ್ ವರ್ಕ್ ಮತ್ತು ಅವರ ಬಳಿ ಇರುವಂತಹ ಈ kadaknath ಕೋಳಿ ಮತ್ತೆ ತಳಿ ಮತ್ತೆ ಅದರ ಮಾಂಸದಲ್ಲಿರುವಂತಹ ರೋಗ ನಿರೋಧಕ ಶಕ್ತಿ. ತದನಂತರ ಈ kadaknath ಕೋಳಿಯನ್ನು ಎಲ್ಲ ಕಡೆಗೂ ಪಸರಿಸಲಾಯಿತು. ಈ ಕೋಳಿ ಮಾಂಸದಲ್ಲಿ ಕೊಲೆಸ್ಟ್ರಾಲ್ ತುಂಬಾ ಕಡಿಮೆ ಪ್ರಮಾಣದಲ್ಲಿದ್ದು, ಅಮಿನೋ ಆಮ್ಲ ಹೆಚ್ಚಿನ ಪ್ರಮಾಣದಲ್ಲಿರ್ತದೆ. ಕಪ್ಪು ಮಾಂಸ ಹೊಂದಿರುವ ಒಟ್ಟು ಮೂರು ತಳಿಗಳಲ್ಲಿ ಒಂದು ತಳಿ ನಮ್ಮ ದೇಶದ kadaknath ಆದರೆ, ಇನ್ನೊಂದು ತಳಿ ಚೀನಾ ದೇಶದ ಸಿಲ್ಕ್ ಕೋಳಿ ಮತ್ತು ಇನ್ನು ಮತ್ತೊಂದು ತಳಿ ಅಂದ್ರೆ ಇಂಡೋನೇಷಿಯಂತದ ಇಂಡೋನೇಷ್ಯಾ ದೇಶದ ಅಯಾಮ್ ಸಿಮೋನಿ ಆಗಿರ್ತದೆ. ಅದರಲ್ಲಿಯೂ ನಮ್ಮ ದೇಶದಲ್ಲಿರುವಂತಹ kadaknath ತುಂಬಾನೇ ಉತ್ತಮವಾಗಿರ್ತದೆ. ಆದರೆ ಒರಿಜಿನಲ್ ತಳಿ ಸಿಗುವುದು ತುಂಬಾನೇ ಕಷ್ಟಕರವಾಗಿದ್ದು, ಎಲ್ಲ ಕ್ರಾಸ್ ತಳಿಗಳೇ ಮಾರುಕಟ್ಟೆಯಲ್ಲಿ ಸಿಗುವಂತಾಗಿದೆ. ಒರಿಜಿನಲ್ ತಳಿ ಪರೀಕ್ಷಿಸಲು ಬೇಕಿದ್ರೆ ಅದರ ಬಾಯಿಯನ್ನು ಅಗಲಿಸಿ ನಾಲಿಗೆಯನ್ನು ಪರೀಕ್ಷಿಸಿದರೆ ನಾಲಿಗೆ ಕೂಡ ಕಡು ಕಪ್ಪು ಬಣ್ಣದಾಗಿರುತ್ತದೆ. ಇದು kadaknath ಕೋಳಿಯ ಬಗ್ಗೆ ಸಂಕ್ಷಿಪ್ತವಾದಂತಹ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿ, ಸಮಗ್ರ ಮಾಹಿತಿಯನ್ನು ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.